ಮನುಕುಲದ ಮಾತೆಯು ನಮ್ಮೆಲ್ಲರ ಸಂರಕ್ಷಕಿಯೂ ಆಗಿರುವ ಮಾತೆ ಮರಿಯಮ್ಮನವರೇ ನಿಮ್ಮ ಮಕ್ಕಳಾದ ನಾವು ನಿಮ್ಮ ಸನ್ನಿಧಿಗೆ ಓಡಿ ಬಂದಿದ್ದೇವೆ ಹೀನ ಪಾಪಿಗಳಾದ ನಾವು ನಿಮ್ಮ ಸನ್ನಿಧಿಯಲ್ಲಿ ನಿಟ್ಟುಸಿರು ಬಿಡುತ್ತಾ ನಿಂತಿದ್ದೇವೆ ನನ್ನ ರಾಣಿಯೇ ನನ್ನ ತಾಯಿಯೇ ನಾನು ನನ್ನನ್ನೇ ಸಂಪೂರ್ಣವಾಗಿ ನಿಮ್ಮ ವಶಕ್ಕೆ ಒಪ್ಪಿಸಿಕೊಡುತ್ತೇನೆ ಮಾತೆ ಮರಿಯಮ್ಮನವರೇ ನಮ್ಮೆಲ್ಲರ ಪೋಷಕಿಯೇ ಅನುದಿನವು ನಮ್ಮನ್ನು ನಿಮ್ಮ ಮಡಿಲಲ್ಲಿ ಇಟ್ಟು ಕಾಪಾಡುವ ತಾಯಿಯೇ ನಮ್ಮೆಲ್ಲರನ್ನು ನಮ್ಮ ಕುಟುಂಬಗಳನ್ನು ನಿಮಗೆ ಸಮರ್ಪಿಸಿಕೊಡುತ್ತೇವೆ ಆರೋಗ್ಯ ಮಾತೆಯಾದ ಮಾತೆಯೇ ರೋಗಿಗಳನ್ನು ಸ್ಪರ್ಶಿಸಿ ಅವರಿಗೆ ಆರೋಗ್ಯ ಸೌಖ್ಯವನ್ನು ನೀಡಿರಿ ನಮ್ಮ ಕುಟುಂಬಗಳಲ್ಲಿ ಶಾಂತಿ ಸಮಾಧಾನವನ್ನು ತುಂಬಿಸಿರಿ ನಮ್ಮೆಲ್ಲರಿಗೆ ಬೇಕಾದಂತಹ ಅನುಗ್ರಹಗಳನ್ನು ನಿಮ್ಮ ಪುತ್ರ ಯೇಸುವಿನಿಂದ ಪ್ರಾರ್ಥಿಸಿ ಅನುಗ್ರಹಿಸಿರಿ ಪವಿತ್ರ ಕುಟುಂಬದ ಪಾಲಕಿಯಾದ ಮಾತೆ ಮರಿಯಮ್ಮನವರೇ ಪ್ರಪಂಚದ ಎಲ್ಲ ಕುಟುಂಬಗಳನ್ನು ಪರಿಪಾಲಿಸಿರಿ ತಾಯಿಯೇ ಆಮೇನ್ ಮಾತೆ ಮರಿಯಮ್ಮನವರು ಮನುಕುಲದ ಮಾತೆಯಾಗಿದ್ದಾರೆ ನಮ್ಮೆಲ್ಲರ ಕುಟುಂಬಗಳ ರಾಣಿಯಾಗಿದ್ದಾರೆ ರೋಗಿಗಳಿಗೆ ಆರೋಗ್ಯದಾತೆಯಾಗಿದ್ದಾರೆ ಇಂತಹ ಮಾತೆಯಲ್ಲಿ ನಮ್ಮೆಲ್ಲರ ಕೋರಿಕೆ ಬೇಡಿಕೆಗಳನ್ನು ಸಮರ್ಪಿಸುತ್ತಾ ನಮ್ಮೆಲ್ಲರಿಗೆ ಬೇಕಾದಂತಹ ಅನುಗ್ರಹಗಳನ್ನು ತಮ್ಮ ಪುತ್ರ ಯೇಸುವಿನಲ್ಲಿ ಅನುಗ್ರಹಿಸಿ ದಯಪಾಲಿಸಲಿ ಎಂದು ಈ ನವೇನದಲ್ಲಿ ಭಕ್ತಿಯಿಂದ ಪ್ರಾರ್ಥಿಸೋಣ ಪ್ರಿಯರೇ ನಮ್ಮ ಕುಟುಂಬದಲ್ಲಿರುವ ಎಲ್ಲಾ ರೋಗಿಗಳನ್ನು ಮಾನಸಿಕ ಅಸ್ವಸ್ಥರನ್ನು ನಿತ್ಯಾಧಾರ ಮಾತೆಗೆ ಸಮರ್ಪಿಸಿ ಕೊಡೋಣ ಕಾನಾ ಊರಿನ ವಿವಾಹ ಸಂದರ್ಭದಲ್ಲಿ ನೆರವನ್ನು ನೀಡಿದಂತಹ ಮಾತೆ ನಮ್ಮ ಮೊರೆಯನ್ನು ಆಲಿಸಿ ಎಲ್ಲರಿಗೂ ಬೇಕಾದಂತಹ ಆರೋಗ್ಯ ಭಾಗ್ಯವನ್ನು ಅನುಗ್ರಹಿಸಲಿ ಎಂದು ನಿತ್ಯಾಧಾರ ಮಾತೆಯಲ್ಲಿ नोवेनदूलक प्रर्थसोण नित्याधार माते नमगा प्रार्थना सुतन पवित्रम प्रभु येसु क्रीसर कृपावर देवी पवित्र ಎಲ್ಲರೊಡನೆ ಇರಲಿ ನಿಮ್ಮ ದೊಡನೆ ನೀರಲಿ ಮಿತ್ಯರ ಮಾತೆಗೆ ಮಿತ್ಯಾರ ಮಾತೆಯೇ ನಮಗಾಗಿ ಪ್ರಾರ್ಥಿಸಿರಿ ಮಿತ್ಯಾಧಾರ ಮಾತೆಯೇ ನಮಗಾಗಿ ಪ್ರಾರ್ಥಿಸಿ ಮಿತ್ಯಾಧಾರ ಮಾತೆಯೇ ನಮಗಾಗಿ ಪ್ರಾರ್ಥಿಸಿ ಸರ್ವಶಕ್ತ ಕರುನಾಡು ದೇವರೇ ನೀವು ಪಾಪಿ ಮಾನವನ ರಕ್ಷಣೆಗಾಗಿ ನಿಮ್ಮ ಪುತ್ರ ಏಸು ಕ್ರಿಸ್ತರನ್ನು ಭೂಲೋಕಕ್ಕೆ ಕಳುಹಿಸಿದಿರಿ ಕನ್ಯಾಮಾತೆ ಮರಿಯಮ್ಮನವರನ್ನು ಪಾಪದೋಷದಿಂದ ವಿಮುಕ್ತಗೊಳಿಸಿ ಅವರ ಉದರವನ್ನು ನಿಮ್ಮ ಪುತ್ರನ ಜನನಕ್ಕೆ ಸಿದ್ಧಪಡಿಸಿದಿರಿ ಯೇಸು ಸ್ವಾಮಿಯನ್ನು ಜೀವಮಾನ ಪರ್ಯಂತ ಹಿಂಬಾಲಿಸಿದ ಈ ತಾಯಿಯನ್ನೇ ನಮಗೂ ತಾಯಿಯನ್ನಾಗಿ ಕೊಟ್ಟಿರಿ ಈ ಕನ್ಯಾಮಾತೆಯ ಪ್ರೀತಿ ಆದರಗಳನ್ನು ನಾವು ಸತತವೂ ಪಡೆದು ನಿಮ್ಮ ಪುತ್ರರನ್ನು ನೀವು ಅವರ ಮುಖಾಂತರ ವಾಗ್ದಾನವಿತ್ತ ಸ್ವರ್ಗೀಯ ಸೌಭಾಗ್ಯವನ್ನು ಪಡೆಯುವಂತೆ ಅನುಗ್ರಹಿಸಿರಿ ನಿತ್ಯಾಧಾರ ಮಾತೆ ನಮ್ಮ ತಾಯಿಯೇ ನಿಮ್ಮನ್ನು ವಂದಿಸುತ್ತೇವೆ ನಿತ್ಯಾಧಾರ ಮಾತೆ ನೀವು ನಮ್ಮ ಜಗದ್ಗುರು ನಮ್ಮ ಧರ್ಮಾಧ್ಯಕ್ಷರು ಪಾಲಿಸಿ ಪೋಷಿಸಿಕೊಳ್ಳುವುದರಿಂದ ನಿಮ್ಮನ್ನು ವಂದಿಸುತ್ತೇವೆ ನಿತ್ಯಾಧಾರ ಮಾತೆ ನಮ್ಮ ತಾಯಿಯೇ ನಿಮ್ಮನ್ನು ವಂದಿಸುತ್ತೇವೆ ನಿತ್ಯಾಧಾರ ಮಾತೆಯೇ ನೀವು ನಮ್ಮ ಧರ್ಮ ಕೇಂದ್ರಕ್ಕೂ ಎಲ್ಲ ಸಂಘ ಸಂಸ್ಥೆಗಳಿಗೂ ಮಾಡುತ್ತಿ ನಿತ್ಯಾಧಾರ ನಮ್ಮ ಮಾೇ ನಿಮ್ಮನ್ನು ವಂದಿಸುತ್ತೇವೆ ಓ ನೀವು ನಮ್ಮ ಕುಟುಂಬಗಳಿಗೂ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಮಾಡುತ್ತಿರುವ ಸಕಲ ಉಪಕಾರಕ್ಕೆ ನಾವು ನಿಮ್ಮನ್ನು ಸುತ್ತಿಸುತ್ತೇವೆ ನಿತ್ಯಾಧಾರ ಮಾತೆ ತಾಯೇ ನಿಮ್ಮನ್ನು ವಂದಿಸುತ್ತೇವೆ ನಿತ್ಯಾಧಾರ ಮಾತೆ ನಮ್ಮ ಅಯೋಗ್ಯತೆಯನ್ನು ಲೆಕ್ಕಿಸದೆ ತಾಯಿಯಾದ ನಿಮ್ಮ ಪಾದ ಬಂದ ಯಾರನ್ನು ನೀವು ಬರಿಗೈಯಲ್ಲಿ ಕಳುಹಿಸಿಲ್ಲ ನಿಮ್ಮನ್ನು ಬೇಡಿದ ಯಾರು ನಿರಾಶರಾಗಿಲ್ಲ ಇದಕ್ಕಾಗಿ ನಿಮ್ಮನ್ನು ನಿತ್ಯಾಧಾರ ಮಾತೆಯೇ ನಮ್ಮ ತಾಯಿಯೇ ನಿಮ್ಮನ್ನು ವಂದಿಸುತ್ತೇವೆ ನಿತ್ಯಾಧಾರ ಮಾತೆಯೇ ದೇವರ ಯೋಜನೆಗೆ ತಲೆಬಾಗಿ ನಡೆದ ನಿಮ್ಮ ಭಿನ್ನಗಳನ್ನು ಸರ್ವಶಕ್ತ ದೇವರು ನಿರಾಕರಿಸಲಾರರು ಪುತ್ರ ವಾತ್ಸಲ್ಯದಿಂದ ನಿಮ್ಮಲ್ಲಿ ನಾವು ಮಾಡುವ ಅರಿಕೆಗಳನ್ನು ನೀವು ಕಡೆಗಣಿಸುವುದಿಲ್ಲವೆಂದು ನಾವು ದೃಢವಾಗಿ ನಂಬುತ್ತೇವೆ ಈ ಧರ್ಮ ಕೇಂದ್ರದ ಭಕ್ತರಾದ ನಾವೆಲ್ಲರೂ ಮಕ್ಕಳಂತೆ ಸೇರಿ ವಿನಯದಿಂದ ನಿಮ್ಮ ಚರಣ ಕಮಲಗಳಿಗೆ ಸಲ್ಲಿಸುತ್ತಿರುವ ಪ್ರಾರ್ಥನೆಯನ್ನು ದಯವಿಟ್ಟು ಆಲಿಸಿರಿ ನಿತ್ಯಾರ ಮಾತೆಯೇ ನಿಮ್ಮ ಪುತ್ರನಿಂದ ಬೇಡಿ ತನ್ನಿರಿ ಪವಿತ್ರಾತ್ಮರು ನಿಮ್ಮ ಮೇಲೆ ಹಾಗೂ ಪ್ರೇಕ್ಷಿತರ ಮೇಲೆ ನೆಲೆಸಿದಾಗ ಅವರಲ್ಲಿ ಉಂಟಾದ ಐಕ್ಯತೆ ಅನ್ಯೋನ್ಯತೆಯು ಈ ಧರ್ಮ ಕೇಂದ್ರದ ಸದಸ್ಯರಲ್ಲೆಲ್ಲ ಪಸರಿಸುವಂತ ವರವನ್ನು ನಿತ್ಯಾದಿರಿ ಕಾನಾ ಊರಿನ ವಿವಾಹ ಸಂದರ್ಭದಲ್ಲಿ ಮಧ್ಯಸ್ಥೆಯಾಗಿದ್ದು ಸಕಾಲದಲ್ಲಿ ನೆರವು ನೀಡಿದ ನೀವು ನಮ್ಮ ಕುಟುಂಬಗಳ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿ ನಮಗೆ ಶಾಂತಿ ನೆಮ್ಮದಿಗಳನ್ನು ಸ್ವಾಮಿಯ ಬಹಿರಂಗ ಜೀವನದಲ್ಲಿ ಅವರನ್ನು ಹಿಂಬಾಲಿಸಿ ಅವರ ಬೋಧನೆಯನ್ನು ಆಲಿಸಿ ದೈವಚಿತ್ತಕ್ಕೆ ಅನುಗುಣವಾಗಿ ನಡೆದ ಪರಿಶುದ್ಧ ಮಾತೆಯೇ ನಮ್ಮ ನಡೆನುಡಿ ಯೋಚನೆ ನಿಮ್ಮಂತೆ ನಿರ್ಮಲವಾಗಿರಿಸುವಂತಹ ವರವನ್ನು ನಿತ್ಯಾಧಾರ ಮಾತೇ ನಿಮ್ಮ ಪುತ್ರರಿಂದ ಬೇಡಿ ತಂದಿರಿ ನಿಮ್ಮ ಪುತ್ರ ಯೇಸು ಕ್ರಿಸ್ತರು ರೋಗಿಗಳಿಗೆ ಆರೋಗ್ಯವನ್ನು ನೊಂದವರಿಗೆ ಉಪಶಮನವನ್ನು ಸತ್ತವರಿಗೆ ಪುನರ್ಜೀವವನ್ನು ದಯಪಾಲಿಸಿದರು ಅಂತೆಯೇ ನಮಗೆ ರೋಗ ರುಜಿನ ಕಷ್ಟ ಪರಿಶ್ರಮ ಮತ್ತು ನಿತ್ಯ ಮರಣದಿಂದ ಬಿಡುಗಡೆಯನ್ನು ಸ್ವಾಮಿ ಮಕ್ಕಳನ್ನು ಪ್ರೀತಿಸಿ ಅವರನ್ನು ತಮ್ಮೆಡೆಗೆ ಸೆಳೆದುಕೊಂಡರು ನಮ್ಮ ಧರ್ಮ ಕೇಂದ್ರದ ಮಕ್ಕಳು ಅಪಾಯಗಳಿಂದ ಪಾರಾಗಿ ದೈವಿಕ ಬೆಳಕಿನಲ್ಲಿ ಮುನ್ನಡೆದು ಆದರ್ಶ ಕ್ರೈಸ್ತರಾಗುವಂತಹ ನಿತ್ಯಾಧಾರ ಮಾತೆ ನಿಮ್ಮ ಪುತ್ರರಿಂದ ಬೇಡಿ ತನ್ನಿರಿ ಅವಿದ್ಯಾವಂತರು ವಿದ್ಯೆ ನಿರುದ್ಯೋಗಿಗಳು ಉದ್ಯೋಗ ಕಾಪಿಗಳು ಹೃದಯ ಪರಿವರ್ತನೆ ಪಡೆದು ತಮ್ಮ ಜೀವನದಲ್ಲಿ ನಿಮ್ಮ ಪುತ್ರ ಯೇಸುಕ್ರಿಸ್ತರ ಮಹಿಮೆಗಾಗಿ ನೀತಿ ಸತ್ಯ ಪಥದಲ್ಲಿ ನಡೆಯುವ ವಿಶ್ವಾಸವನ್ನು ನಿತ್ಯಾಧಾರ ಮಾತೆ ನಿಮ್ಮ ಪುತ್ರರಿಂದ ಬೇಡಿ ತನ್ನಿರಿ ಸೃಷ್ಟಿಕರ್ತರಾದ ದೇವರೇ ನಾವು ನಿತ್ಯಾಧಾರ ಮಾತೆಯ ಮುಖಾಂತರ ಮಾಡಿದ ಕೋರಿಕೆಗಳನ್ನು ಆಲಿಸಿರಿ ನಾವು ಪಾಪಿಗಳು ನಿರ್ಬಲರು ಎಂದು ಒಪ್ಪಿಕೊಳ್ಳುತ್ತೇವೆ ಆದರೆ ಕನ್ಯಾ ಮಾತೆಯಲ್ಲಿ ಬೇಡಿಕೊಂಡ ಭಿನ್ನಗಳಿಗೆ ನೀವು ಕಿವಿ ಮುಚ್ಚಿಕೊಳ್ಳದೆ ಲಾಲಿಸಿ ನಮ್ಮನ್ನು ಆಧರಿಸಿ ಸಲಹಿ ಕಾಪಾಡುವೆರೆಂದು ದೃಢವಾಗಿ ನಂಬುತ್ತೇವೆ ನಿಮ್ಮ ವಿರುದ್ಧ ಹಾಗೂ ನಮ್ಮ ಸಹೋದರರ ವಿರುದ್ಧ ನಾವು ಮಾಡಿದ ಸಕಲ ದ್ರೋಹಗಳನ್ನು ಕ್ಷಮಿಸಿರಿ ನಮ್ಮಲ್ಲಿ ವಿಶ್ವಾಸ ನಂಬಿಕೆ ಮತ್ತು ಪ್ರೀತಿಯನ್ನು ಅಧಿಕರಿಸಿರಿ ನಮ್ಮ ಜೀವನಗಳು ಲೋಕದ ಬೆಳಕಾಗಿ ಪ್ರಕಾಶಿಸುವಂತೆಯೂ ಭೂಮಿಯ ಉಪ್ಪಾಗಿ ಸಾರಭರಿತವಾಗುವಂತೆಯೂ ಮಾಡಿರಿ ನಿತ್ಯಾದರ ಮಾತೆಯ ವಿನಂತಿಯೊಡನೆ ನಿಮ್ಮ ಕುಮಾರ ಯೇಸು ಕ್ರೀಸರ ಮುಖಾಂತರ ನಿಮ್ಮನ್ನು ದೀನತೆಯಿಂದ ಪ್ರಾರ್ಥಿಸುತ್ತೇವೆ ನಮೋಮರಿಯ ನಮಗಾಗಿ ಪ್ರಾರ್ಥಿಸಿರಿಯರಲ್ಲಿ ಭಾಗ್ಯವಂತರೇ ನಮಗಾಗಿ ಪ್ರಾರ್ಥಿಸಿರಿ ಕನ್ಯೆಯರಲ್ಲಿ ಅತಿ ಶ್ರೇಷ್ಠರೇ ನಮಗಾಗಿ ಪ್ರಾರ್ಥಿಸಿರಿ

ನಮಗಾಗಿ ಪ್ರಾರ್ಥಿಸಿರಿ ಮಕ್ಕಳ ನಮಗಾಗಿ ಪ್ರಾರ್ಥಿಸಿರಿ ನಮಗಾಗಿ ಪ್ರಾರ್ಥಿಸಿರಿ ನಮಗಾಗಿ ಪ್ರಾರ್ಥಿಸಿರಿ ಏಕಾಂಗಿಗಳ ಸಂಗಾತಿ ನಮಗಾಗಿ ಪ್ರಾರ್ಥಿಸಿರಿ ಕುಟುಂಬಗಳ ಮಹಾಮಾತಿ ನಮಗಾಗಿ ಪ್ರಾರ್ಥಿಸಿರಿ ನಮ್ಮೆಲ್ಲರ ನಿತ್ಯಾಧಾರ ನಮಗಾಗಿ ಪ್ರಾರ್ಥಿಸಿರಿ ಮಹಾಮರುಕವುಳ್ಳ ತಾಯಿ ನಿಮ್ಮನ್ನು ಆಶ್ರಯಿಸಿದವರು ನಿಮ್ಮ ನೆರವನ್ನು ಬೇಡಿ ಮಧ್ಯಸ್ಥಿಕೆಯನ್ನು ಕೋರಿದ ಯಾರೂ ನಿರಾಶರಾಗಲಿಲ್ಲ ಆಸರೆ ಕಳೆದುಕೊಂಡ ಒಂದು ನಿದರ್ಶನವು ಈ ಭೂಲೋಕದಲ್ಲಿಲ್ಲ ಎಂಬುದನ್ನು ಸ್ಮರಿಸಿರಿ ಕನ್ಯರಲ್ಲಿ ಅತಿ ಶ್ರೇಷ್ಠರೇ ಇಂತಹ ದೃಢ ವಿಶ್ವಾಸದಿಂದ ನಾವು ನಿಮ್ಮ ಪಾದಚರಣಕ್ಕೆ ಬಂದಿರುತ್ತೇವೆ ಪಾಪಿಗಳು ನಾವಾಗಿದ್ದು ನಿಮ್ಮ ಸನ್ನಿಧಿಯಲ್ಲಿ ನಿಟ್ಟುಸಿರು ಬಿಡುತ್ತಿದ್ದೇವೆ ಅನಂತ ವಾರ್ತೆಯ ಮಾತೇ ನಮ್ಮ ಹೊರೆಯನ್ನು ಕಡೆಗಣಿಸದೆ ದಯಿಂದ ನಮ್ಮ ಬೇಡಿಕೆಗಳನ್ನು ಆಲಿಸಿ ಅನುಗ್ರಹ ತೋರಿ ತಾಯಿ ಆಮೇನ್ ವಾದಿಸ್ತರ ಕ್ಷೇಮಕ್ಕಾಗಿ ಪ್ರಾರ್ಥನೆ ಓ ಪ್ರಭುವೆ ಶರೀರ ಬಲಹೀನತೆಯಿಂದ ಬೇನೆ ಪಡುವ ನಿಮ್ಮ ಸೇವಕ ಸೇವಕಿಯರನ್ನು ನೋಡಿರಿ ನೀವು ಸೃಷ್ಟಿಸಿದ ಆತ್ಮಗಳಿಗೆ ಉಪಶಮನವನ್ನು ನೀಡಿರಿ ನಾವು ನಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಪರಿಶುದ್ಧರಾಗಿ ನಿಮ್ಮ ಕರುಣೆಯಿಂದ ಶೀಘ್ರವಾಗಿ ಆರೋಗ್ಯ ಭಾಗ್ಯವನ್ನು ಕಾಣುವಂತೆ ಮಾಡಿರಿ ನಮ್ಮ ಪ್ರಭು ಏಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ ಆಮೇಲೆ ಪ್ರಭು ನಿಮ್ಮೊಡನೆ ಇರಲಿ ಆದ ಏಸು ಕ್ರಿಸ್ತರು ನಿಮ್ಮನ್ನು ಪೋಷಿಸಲು ನಿಮ್ಮ ಮಧ್ಯದಲ್ಲೂ ನಿಮ್ಮನ್ನು ಕಾಪಾಡಲು ನಿಮ್ಮಲ್ಲೂ ನಿಮಗೆ ದಾರಿ ತೋರಲು ನಿಮ್ಮ ಮುಂದೆಯು ನಿಮಗೆ ಕಾವಲಾಗಿರಲು ನಿಮ್ಮ ಹಿಂದೆಯು ನಿಮ್ಮನ್ನು ಆಶೀರ್ವದಿಸಲು ನಿಮ್ಮ ಮೇಲೆಯೂ ಇರಲಿ ಸರ್ವಶಕ್ತ ದೇವರಾದ ಸುತ ಮತ್ತು ಪವಿತ್ರಾತ್ಮರ ಆಶೀರ್ವಾದವು ನಿಮ್ಮ ಮೇಲೆ ಇಳಿದು ಬಂದು ಸದಾ ನಿಮ್ಮಲ್ಲಿ ನೆಲೆಸಲಿ